ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಮೆನ್ಸ್ಟ್ರುವಲ್ ಕಪ್ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇದೇನೆ ಮೆನ್ಸ್ಟ್ರುವಲ್ ಕಪ್ ಅಂತ ಕರೆಯೋದು. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನಮಗೆ ಪ್ಯಾಡ್ಗಳಿಂದ ಆಗುವಂಥ ಅನಾನುಕೂಲಗಳೇನು ಅನ್ನೋದ್ರ ಬಗ್ಗೆ ಒಂದ್ಸರಿ ತಿಳ್ಕೊಂಬಿಡೋಣ. ಸ್ನೇಹಿತರೆ, ನಿಮಗೆ ಗೊತ್ತು ಇವಾಗ ಪ್ಯಾಡ್ಗಳ ಬೆಲೆ ಎಷ್ಟಿದೆ ಅಂತ ಹೇಳಿ. ಪ್ಯಾಡ್ಗಳಿಗೆ ನಾವು ತುಂಬಾ ದುಡ್ಡನ್ನು ಸ್ಪೆಂಡ್ ಮಾಡಬೇಕಾಗುತ್ತೆ. ಮತ್ತು ನಮಗೇನಾದರೂ ಓವರ್ಫ್ಲೋ ಇದ್ದಾಗ ನಮಗೆ ದಿನಕ್ಕೆ ಅಟ್ಲೀಸ್ಟು 3 ಪ್ಯಾಡ್ಗಳಂತೂ ಬೇಕೇ ಬೇಕಾಗುತ್ತೆ. ಆಗ್ಬೋದು, ಕೆಲವ್ರಿಗೆ 5 ಡೇಸ್ಗೆ ಸ್ಟಾಪ್ ಆಗುತ್ತೆ, ಕೆಲವ್ರಿಗೆ 8 ಡೇಸ್ವರೆಗೂ ಇರುತ್ತೆ. ಅಂದರೆ ಅವರವರ ಬಾಡಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ನಾವು ಅಷ್ಟೊಂದು ಇದ್ದಾಗ ನಾವು ಎಷ್ಟು ಪ್ಯಾಡ್ಗಳಿಗೆ ದುಡ್ಡು ಖರ್ಚು ಮಾಡಬೇಕು ಅಂತ ಒಂದ್ಸರಿ ಯೋಚನೆ ಮಾಡಿರಿ ಸ್ನೇಹಿತರೆ. ಹಾಗೆಯೇ ನಾವು ಪ್ಯಾಡ್ಗಳನ್ನ ಚೇಂಜ್ ಮಾಡಬೇಕು ಅಂದರೆ ಎವ್ರಿ 6 ಅವರ್ಸ್ಗೊಂದ್ಸರಿ ನಾವು ಪ್ಯಾಡ್ಗಳನ್ನ ಚೇಂಜ್ ಮಾಡಬೇಕಾಗುತ್ತೆ. ಹಾಗೇನಾದರೂ ಮಾಡಿಲ್ಲ ಅಂತಂದರೆ ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ನಾವು ತುಂಬ 10 ಅವರ್ಸು, 8 ಅವರ್ಸು ಅಥವಾ ಒಂದು 12 ಅವರ್ಸು ಏನೋ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀವಿ, ಪ್ಯಾಡನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಆ ಥರ ನಾವು ಎವ್ರಿ ಮಂತ್ ಹೀಗೇ ನಾವು ಮಾಡ್ತಾ ಹೋದಾಗ ನಮಗೆ ಕ್ಯಾನ್ಸರ್ ಕೂಡ ಬರೋವಂಥ ಸಾಧ್ಯತೆ ಇರುತ್ತೆ ಈ ಒಂದು ಸ್ಯಾನಿಟರಿ ಪ್ಯಾಡ್ಸ್ಗಳಿಂದ. ಹೀಗೇ ಹೇಳ್ತಾ ಹೋದರೆ ಪ್ಯಾಡ್ಸ್ಗಳಿಂದ ನಮಗೆ ಡಿಸ್ಅಡ್ವಾಂಟೇಜಸ್ಸೇ ಜಾಸ್ತಿ ಕಾಣಿಸ್ತಾ ಹೋಗುತ್ತೆ. ಸೊ ಮೆನ್ಸ್ಟ್ರಲ್ ಕಪ್ಪಲ್ಲಿ ಆಗಿರೋದಿಲ್ಲ ಸ್ನೇಹಿತರೆ, ಅದು ತುಂಬಾ ನಮಗೆ ಫ್ರೆಂಡ್ಲಿ ಆಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಕೂಡ ಆಲ್ಮೋಸ್ಟ್ 2 ಇಯರ್ಸಿಂದ ನಾನು ಮೆನ್ಸ್ಟ್ರಲ್ ಕಪ್ಪನ್ನು ಯೂಸ್ ಮಾಡ್ಕೊತಾ ಬಂದಿದ್ದೀನಿ. ಸೊ ಅದರ ಒಂದು ಅನುಭವದಲ್ಲಿ ನಾನು ಹೇಳೋದಾದರೆ ನಿಜವಾಗ್ಲೂ ಪ್ಯಾಡ್ಗಳಿಗಿಂತ ಮೆನ್ಸ್ಟ್ರಲ್ ಕಪ್ಪು ತುಂಬಾ ಚೆನ್ನಾಗಿರುತ್ತೆ ಮತ್ತು ಕಂಫರ್ಟಬಲ್ ಫೀಲ್ ಮಾಡುತ್ತೆ ನಮ್ಮನ್ನು. ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದ್ರೂ, ಮನೆ ಕೆಲಸ ಮಾಡಬೇಕಾದ್ರೂ, ಮತ್ತು ನೈಟ್ ಆರಾಮಾಗಿ ನಿದ್ದೆ ಮಾಡ್ಬೋದು. ಯಾವುದೇ ಒಂದು ಟೆನ್ಷನ್ ಇಲ್ದಂಗೆ ನಾವು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ಬೋದು ಅಂತಂದರೆ, ನಾವು ಅದೇ ಪ್ಯಾಡ್ಗಳು ಹಾಕ್ಕೊಂಡು ನಿದ್ದೆ ಮಾಡೋದಕ್ಕೆ ಹೋದರೆ ಅದೊಂದು ಸ್ವಲ್ಪ ಸೈಡಿಗೆ ಬಂದರೆ ಸಾಕು, ಒಂಥರ ಇರಿಟೇಷನ್ ಆಗೋದು, ರಾತ್ರಿ ಎಲ್ಲ ಇಟ್ಕೊಂಡಿರ್ತೀವಲ್ವ, ಸಖತ್ ಇರಿಟೇಷನ್ ಬರುತ್ತೆ. ಮತ್ತು ಒಂಥರ ಮೈಂಡ್ ಏನಾಗುತ್ತೆ ನಮಗೆ ಕಾನ್ಷಿಯಸ್ ಆಗಿರುತ್ತೆ, ನಿದ್ದೆ ಮಾಡೋದಕ್ಕೆ ಚಾನ್ಸೇ ಕೊಡೋದಿಲ್ಲ. ಅಂದರೆ ಈ ಹಿಂಗೆ ಮಲ್ಕೊಂಡ್ರೆ ಹಿಂಗೆ ಹೆಂಗೆ ಎಲ್ಲಿಂದ ಬಂದುಬಿಡುತ್ತೋ, ಅಥವಾ ಈ ಕಡೆ ಮಲ್ಕೊಂಡ್ರೆ ಈ ಕಡೆ ಎಲ್ಲಿ ನಮಗೆ ಫ್ಲೋಯಿಂಗ್ ಆಗಿಬಿಡುತ್ತೋ, ಈ ಥರ ನಾವೊಂಥರ ಮೈಂಡೆಲ್ಲ ಫುಲ್ ಕಾನ್ಷಿಯಸಲ್ಲೇ ಇಟ್ಕೊಂಡಿರ್ತೀವಿ. ಆದರೆ ನಿಜವಾಗ್ಲೂ ಮೆನ್ಸ್ಟ್ರುವಲ್ ಕಪ್ಪಲ್ಲಿ ಈ ಥರ ಒಂದು ಚೂರೂ ನಮಗೆ ಡಿಸ್ಟರ್ಬ್ ಆಗೋದಿಲ್ಲ. ರಾತ್ರಿ ಆರಾಮಾಗಿ ನಾವು ನಿದ್ದೆ ಮಾಡ್ಬೋದು. ಈಗ ಪ್ಯಾಡ್ಸ್ಗಳನ್ನ ಹಾಕ್ಕೊತೀವಿ, ಎಲ್ಲಾದರೂ ವೆಕೇಷನ್ ಅಂತ ಏನಾದರೂ ಆಚೆ ಹೋಗಬೇಕಾಗುತ್ತೆ, ಅಥವಾ ಸ್ವಲ್ಪ ದೂರನೇ ಹೋಗ್ಬೇಕಾಗಿ ಬರ್ಬೋದು. ಒಂದು 5 to 6 hours journey ಆ ರೀತಿ ನಾವು ಕುತ್ಕೊಂಡಾಗ ನಮಗೆ ಎಷ್ಟು ಫೀಲ್ ಆಗ್ತಾ ಇರುತ್ತೆ ಅಲ್ವಾ, ಅಯ್ಯೋ ಎಲ್ಲಿ ನಮಗೆ ಜಾಸ್ತಿ ಬ್ಲೀಡಿಂಗ್ ಆಗಿಬಿಟ್ಟಿದೆಯೋ, ಎಲ್ಲಿ ಅದು ಒದ್ದೆ ಜಾಸ್ತಿ ಒದ್ದೆ ಆಗಿಬಿಟ್ಟಿದೆಯೋ ಅಂತ ಸಖತ್ತು ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ. ಮತ್ತು ಎಲ್ಲಾದರೂ ಚೇಂಜ್ ಮಾಡೋಣ ಅಂತ ಅಂದರೆ ನಮಗೆ ಸರಿಯಾಗಿ ಟಾಯ್ಲೆಟ್ಸ್ಗಳು ಸಿಗೋದಿಲ್ಲ, ಮತ್ತು ಎಲ್ಲಂದ್ರಲ್ಲೇ ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ಚೇಂಜ್ ಮಾಡಿದ್ದನ್ನ ಎಲ್ಲಿ ಬಿಸಾಕೋದು ಅನ್ನೋದೊಂದು ಚಿಂತೆ. ಸೊ ತುಂಬಾ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ ಎಲ್ಲಾದರೂ ಆಚೆ ಹೋದಾಗ. ಮತ್ತು ನಾವು ಪ್ಯಾಡ್ಸ್ಗಳನ್ನ ಹಾಕ್ಕೊಂಡು ಏನಾದರೂ ಇವಾಗ ಟ್ರಿಪ್ಗಳೇನಾದರೂ ಹೋದರೆ ನಾವು ನೀರಲ್ಲಿ ಇಳಿಯೋ ಹಾಗಿಲ್ಲ, ಒಂದು ಮನಸ್ಸು ಬಿಚ್ಚಿ ಆಟ ಆಡೋಕ್ಕಾಗೋದಿಲ್ಲ, ಈ ಥರ ಎಷ್ಟೊಂದು ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ ಅಲ್ವಾ ಮನಸ್ಸಿಗೆ. ಸೊ ಮೆನ್ಸ್ಟ್ರಲ್ ಕಪ್ಪಿಂದ ಆಗಲ್ಲ, ನಮಗೆ ಯಾವುದೇ ರೀತಿ ಭಯ ಇಲ್ಲದೇ ಆರಾಮಾಗಿ ನೀವು ಬೀಚಲ್ಲಿ ಹೋಗಿ, ಟ್ರಿಪ್ ಹೋಗಿ, ನೀವೇನಾದರೂ ಮಾಡಿ ತುಂಬಾ ಕಂಫರ್ಟಬಲ್ ಆಗಿರ್ಬೋದು. ಮತ್ತು ಇದನ್ನು ನಾವು ಅವಾಗವಾಗ ಚೇಂಜ್ ಮಾಡಬೇಕು ಅನ್ನೋದು ಭಯ ಇರಲ್ಲ ಮೇಯ್ನು. ಯಾಕೆ ಅಂದರೆ ಇದನ್ನು ನಾವು ಒಂದು ಸರಿ ಹಾಕ್ಕೊಂಡ್ರೆ ಆಲ್ಮೋಸ್ಟ್ 12 ಅವರ್ಸ್ವರೆಗೂ ನಾವು ಇದನ್ನು ಹಾಗೆ ಇಟ್ಕೋಬೋದು. ನಿಮಗೇನಾದರೂ ತುಂಬ ಓವರ್ಫ್ಲೋ ಇದೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ಮಾತ್ರ ನಾವು ಯಾವಾಗಾದರೂ ಮಧ್ಯದಲ್ಲಿ ಒಂದು ಸರಿ ಟಾಯ್ಲೆಟ್ಗೆ ಹೋದಾಗ ಅದನ್ನು ನೋಡಿಬಿಟ್ಟು ಚೆಲ್ಲಿ ಮತ್ತೆ ವಾಶ್ ಮಾಡಿ ಹಾಕ್ಕೊಂಬರ್ಬೇಕಾಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ನಮಗಿನ್ನು ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. 12 ಅವರ್ಸ್ ಆರಾಮಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ಬೆಳಗ್ಗೆ ಒಂದು ಸರಿ, ನೈಟ್ ಮಲ್ಕೋಬೇಕಾದ್ರೆ ಒಂದು ಸರಿ ಅದನ್ನು ನಾವು ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾರ್ಮಲ್ಲಾಗಿ ಬ್ಲೀಡಿಂಗ್ ಇರುತ್ತೆ ಅನ್ನೋರ್ಗಾದರೆ ನಾವು ದಿನಕ್ಕೆ 2 ಸರಿ ನಾವು ಅದನ್ನು ವಾಶ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಅಷ್ಟೇ ಸಾಕಾಗುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅದೇ ಹೇಳಿದ್ನಲ್ಲ, ಆಲ್ಮೋಸ್ಟ್ ನಾನು 2 ಇಯರ್ಸಿಂದ ನಾನು ಮೆನ್ಸ್ಟ್ರಲ್ ಕಪ್ಪನ್ನು ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ನನಗೇನಾದರೂ ಒಂದು ದಿನ ಅದು ಇಲ್ಲ ಅಂತಂದರೆ ಏನೋ ಒಂಥರ ಕಳ್ಕೊಂಡಂಗೆ ಅನ್ನಿಸ್ಬಿಡುತ್ತೆ. ಸ್ಟಾರ್ಟಿಂಗ್ ಅಯ್ಯೋ ದೇವರೇ ಹೆಂಗಪ್ಪ ಇದು ಈ ಥರ ಇದೆ, ಹಾಕ್ಕೊಳ್ಳೋದು ಹೆಂಗೆ ಏನು ಅಂತ ಒಂಥರ ಅನ್ನಿಸ್ತಾ ಇತ್ತು. ಅದನ್ನ ನೋಡ್ದಂಗೆಲ್ಲ ತಗೋಬೇಕು ಅಂತ ಅನ್ಸೋದು. ಅದನ್ನ ನೋಡಿದ ತಕ್ಷಣ ಅಯ್ಯೋ ಇದು ಹಿಂಗಿರುತ್ತೆ, ಅದು ಹಾಕ್ಕೊಂಡ್ರೆ ಹೆಂಗೋ ಏನೋ, ಇದನ್ನ ಯಾವ ರೀತಿ ಹಾಕ್ಕೊಳ್ಳೋದು, ಈ ಥರ ಎಲ್ಲ ಸಖತ್ತು ಭಯ ಅನ್ನಿಸ್ತಾ ಇತ್ತು. 1 ಮಂತ್ ನಾನು ಅದನ್ನು ಯೂಸ್ ಮಾಡಿದ್ದಾದಮೇಲೆ ಎರಡನೇ ತಿಂಗಳಿಗೆ ನಿಜವಾಗ್ಲೂ ಅದಿಲ್ಲದೇ ಇರೋದಕ್ಕೆ ಆಗಲ್ಲ ಅಂತ ಅನ್ನಿಸ್ಬಿಡ್ತು. ಅಂದರೆ ಪೀರಿಯಡ್ ಟೈಮಲ್ಲಿ ನಿಜವಾಗ್ಲೂ ಅದಿಲ್ಲ ಅಂದರೆ ಆಗೋದೇ ಇಲ್ವೇನೋ ಆ ರೀತಿ ಒಂದು ಫೀಲ್ ಆಗ್ತಾಯಿತ್ತು. ಬಟ್ ಇವಾಗಂತೂ ನನಗೆ ಅದು ಬೇಕೇ ಬೇಕು. ಮತ್ತು ಕೆಲವ್ರಿಗೆ ಒಂದು ಭಯ ಇರುತ್ತೆ, ಸೊ ಅದೇನಾದರೂ ಒಳಗಡೆ ಹೋದರೆ, ಒಳಗಡೆ ಹೋಗ್ಬಿಟ್ರೆ ಅಕಸ್ಮಾತ್ ಹೆಂಗೋ ಏನೋ ಅಂತ. ನಿಜವಾಗ್ಲೂ ಆ ಥರದ್ದು ಯಾವುದು ಭಯ ಇಟ್ಕೋಬೇಡಿ, ತುಂಬಾ ಕಂಫರ್ಟಬಲ್ ಆಗಿರ್ತೀರ. ನಾನು ಹೇಳಿದ್ನಲ್ಲ, ಒಂದು ಸರಿ ನೀವು ಯೂಸ್ ಮಾಡಿಬಿಟ್ರೆ ನೀವು ಅದಕ್ಕೇ ಡಿಪೆಂಡ್ ಆಗಿಬಿಡ್ತೀರ. ಮತ್ತು ಪ್ಯಾಡ್ಗಳು ಬೇಕು ಅದು ಬೇಕು ಅಂತ ಟೆನ್ಷನ್ನೇ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಬುಕ್ ಮಾಡ್ಕೊಂಡಿದ್ದು ಬಂದು ಈ ಒಂದು ಕಂಪನಿಯಿಂದ, ನಮ್ಯ ಅಂತ, ಅಲ್ಟ್ರಾಸಾಫ್ಟ್ ರೀಯೂಸಬಲ್ ಮೆನ್ಸ್ಟ್ರುವಲ್ ಕಪ್ ನೋಡಿ. ಹಾಗೆಯೇ ಒಂದು ಎಫೆಕ್ಟಿವ್ ಅಂತ ಹೇಳೋದು ಬಂದರೆ safe for up to 12 hours of wear. ನಾವು ಇದನ್ನು ಒಂದು 12 ಗಂಟೆವರೆಗೂ ಸೇಫಾಗಿ ಯೂಸ್ ಮಾಡ್ಬೋದು. ನಮಗೆ ಯಾವುದೇ ಕಾರಣಕ್ಕೂ ಟೆನ್ಷನ್ ಇರೋದಿಲ್ಲ. ನಿಮ್ಮದು ಎಷ್ಟೇ ಓವರ್ಫ್ಲೋಯಿಂಗ್ ಇದ್ರೂ ಕೂಡ 12 ಅವರ್ ಆರಾಮಾಗಿ ನಾವು ಅದನ್ನು ಯೂಸ್ ಮಾಡ್ಬೋದು. ಅದು ಮತ್ತು ಲೀಕ್ ರೆಸಿಸ್ಟೆಂಟ್, ಲೀಕ್ ಆಗುತ್ತೆ ಅನ್ನೋ ಭಯ ಬೇಡ ನಿಮಗೆ. ಇದರಲ್ಲಿ ಮೀಡಿಯಮ್, ಲಾರ್ಜ್ ಈ ಥರ ಇರುತ್ತೆ ಅಲ್ವಾ, ಕರೆಕ್ಟಾಗಿ ನೋಡಿ ನಾವು ಬುಕ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮಗೆ ಯಾವ ಸೈಜ್ ಮೆನ್ಸ್ಟ್ರಲ್ ಕಪ್ ಬೇಕಾಗುತ್ತೆ ಅಂತೇಳಿ ಕರೆಕ್ಟಾಗಿ ನೋಡಿಕೊಂಡು ಬುಕ್ ಮಾಡ್ಕೊಂಡಾಗ ಅದು ನಮಗೆ ಲೀಕ್ ಆಗುವಂಥ ಸಾಧ್ಯತೆ ಇರೋದಿಲ್ಲ. No chemicals, plastic or dyes. Chemicals ಇಲ್ಲದೆ ಇರೋದು ಮತ್ತು ಪ್ಲಾಸ್ಟಿಕ್ ಅಲ್ಲ ಇದು, ಇದೇ ಬೇರೆ ಥರ ಇರುತ್ತೆ ಸ್ನೇಹಿತರೆ. ಮತ್ತು cost effective and eco friendly, last up to 10 years. ನೋಡಿ, ನಾವು ಇದನ್ನು ಅಪ್ ಟು 10 ಇಯರ್ಸ್ವರೆಗೂ ನಾವು ಯೂಸ್ ಮಾಡ್ಬೋದು. ಒಂದು ಸರಿ ನಾವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ನಾವು 10 ವರ್ಷದವರೆಗೂ ಮೆನ್ಸ್ಟ್ರಲ್ ಕಪ್ನ ಯೂಸ್ ಮಾಡ್ಬೋದು. ಇದ್ರ ಪ್ರೈಸ್ ಬಂದು 499 ಇದೆ. ಸೊ ಒಂದು ಸರಿ ನಾವು 499 ಕೊಟ್ಟು ಇನ್ವೆಸ್ಟ್ ಮಾಡಿದ್ರೆ ಆಗಲೇ ಹೇಳ್ದಾಗೆ ಅಪ್ ಟು 10 ಇಯರ್ಸ್ವರೆಗೂ ನಾವು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದರ ಒಳಗಡೆ ಏನಿರುತ್ತೆ ಅಂತ ನಾವು ನೋಡೋದಾದರೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಪೌಚ್ ಬಂದಿರುತ್ತೆ. ಈ ಪೌಚ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಆರಾಮಾಗಿ ಇದರೊಳಗಡೆ ಹಾಕ್ಕೊಂಡು ಈ ಥರ ಸರ್ಬಿಟ್ಟು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಎಲ್ಲಾದರೂ ನಾವು ಕ್ಯಾರಿ ಮಾಡಬೇಕು ಅಂತಂದರೆ ಈಸಿಯಾಗಿ ಕ್ಯಾರಿ ಮಾಡಿಕೊಂಡು ಹೋಗ್ಬೋದು.
ಹಾಗೆಯೇ ಇದರೊಳಗಡೆ ಎಷ್ಟು ಸ್ನೇಹಿತರು ಎಷ್ಟು ಸಾಫ್ಟಾಗಿದೆ ಅಂತಂದರೆ ನಿಜವಾಗ್ಲೂ ತುಂಬಾ ಸಾಫ್ಟಾಗಿದೆ ಈ ಕಂಪನಿದು ಕೂಡ. ಹಾಗೆಯೇ ಇದರಲ್ಲಿ ನಮ್ಗೆ ಅದಕ್ಕೆ ವಾಶ್ಗೆ ಬೇಕಾಗಿರುವಂಥದ್ದು ಡಿಸ್ಇನ್ಫೆಕ್ಟಿಂಗ್ ಮೆನ್ಸ್ಟ್ರುವಲ್ ಕಪ್ ವಾಶ್ ಅಂತ. ಮೆನ್ಸ್ಟ್ರುವಲ್ ಕಪ್ನ ವಾಶ್ ಮಾಡೋದಕ್ಕೂ ಕೂಡ ಅವರೇನೆ ಕೊಟ್ಟಿರ್ತಾರೆ, ಈ ಒಂದು ಕ್ರೀಮ್ನ ಕೊಟ್ಟಿರ್ತಾರೆ. ಸೊ ಇದಿಷ್ಟು ಮೆನ್ಸ್ಟ್ರುವಲ್ ಕಪ್ ಬಗ್ಗೆ ಇರೋವಂಥ ಒಂದು ಮಾಹಿತಿ. ಸೊ ಇವಾಗ ಇದನ್ನು ನಾವು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನಿಮಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗದೇ ಇರ್ಬೋದು. ಒಂದು ಸರಿ ಹಾಕ್ಕೊಂಡು ಯೂಸ್ ಮಾಡೋವರೆಗೂ ಅದಾದಮೇಲೆ ಆರಾಮವಾಗಿ ನಾವು ಅದನ್ನು ಈಸಿಯಾಗಿ ನಮಗೆ ಇನ್ಸರ್ಟ್ ಮಾಡ್ಕೋಬೋದು. ಜಸ್ಟ್ ನೋಡಿ, ಇದು ಈ ಥರ ಇರುತ್ತೆ ಅಲ್ವಾ? ಇದನ್ನು ನಾವು ಈ ಥರ ಮಡಚ್ಕೋಬೇಕು. ಒಂದು ಕೈಯಲ್ಲಿ ನಾವು ಈ ಥರ ಮಧ್ಯಕ್ಕೆ ಒತ್ತಿದಾಗ ಒತ್ತಿಬಿಟ್ಟು ಎರಡು ಕೈಯಲ್ಲಿ ಇದನ್ನು ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ನೋಡಿ, ಇದು ಈ ಥರ ಇರುತ್ತೆ ಶೇಪು. ಇದನ್ನು ನಾವು ಈ ಥರ ಹಿಂಗೆ ಒಳಗಡೆ ಇನ್ಸರ್ಟ್ ಮಾಡಿದಾಗ ನೋಡಿ, ಇನ್ಸರ್ಟ್ ಮಾಡ್ತಾ ಹೋದಾಗ ಈ ಥರ ಅದು ಓಪನ್ ಆಗುತ್ತೆ. ಓಪನ್ ಆಗಿ ಕರೆಕ್ಟ್ ನಮಗೆ ಪ್ಲೇಸ್ ಆಗುತ್ತೆ ಅದು. ಸೊ ಯಾವುದೇ ರೀತಿ ಭಯ ಇರೋದಿಲ್ಲ. ಅಯ್ಯೋ ಇದು ಪೂರ್ತಿ ಒಳಗಡೆ ಹೋಗ್ಬಿಡುತ್ತೇನೋ, ಹೆಂಗೆ ಹಾಕೋದು ಏನು, ಖಂಡಿತ ಯಾವುದೇ ರೀತಿ ಭಯ ಬೇಡ ಸ್ನೇಹಿತರೆ. ಅಷ್ಟು ನೀಟಾಗಿ ನಾವು ಇದನ್ನು ಹಾಕ್ಕೋಬೋದು. ನೋಡಿ, ಜಸ್ಟ್ ಈ ಥರ ಮಾಡಿ ಮಾಡಿ ಈ ಥರ ನಾವು ಪುಷ್ ಮಾಡಿದಾಗ ಅದು ಆ ಜಾಗಕ್ಕೆ ಹೋಗ್ಬಿಟ್ಟು ಕರೆಕ್ಟಾಗಿ ಈ ಥರ ಇನ್ಸರ್ಟ್ ಆಗುತ್ತೆ. ಮತ್ತು ಅದನ್ನು ತೆಗಿಬೇಕಾದ್ರೂ ಕೂಡ ಅಷ್ಟೇ ನೋಡಿ, ಈ ಥರ ಇರುತ್ತೆ. ಇದು ನಮಗೆ ಆಚೆ ಇರುತ್ತೆ, ಇದು ಈ ಪಾರ್ಟ್ ನಮಗೆ ಆಚೆ ಇರುತ್ತೆ. ಸೊ ಅದನ್ನು ಆರಾಮವಾಗಿ ಜಸ್ಟ್ ನೋಡಿ ಈ ಥರ ಈ ಥರ ಮಾಡಿ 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 ಈ ಥರ ತೆಗೆದು ಬಿಡಬೇಕಾಗುತ್ತೆ. ನೋಡಿ, ಈ ಥರ ಮಾಡ್ತಾ ಮಾಡ್ತಾ ಹಿಂಗೆ ತೆಗೆದು ಬಿಡಬೇಕು. ಅದು ಇದರಲ್ಲೆಲ್ಲ ಇರುತ್ತೆ ಅಲ್ವಾ? ಸೊ ಅದನ್ನು ಆಚೆ ಚೆಲ್ಲಿಬಿಟ್ಟು ನಾವು ಟಾಯ್ಲೆಟ್ ಏನಾದರೂ ಯೂಸ್ ಮಾಡ್ತಾ ಇರ್ತೀವಲ್ವ, ಸೊ ಅದನ್ನು ಹಿಂಗೆ ತೆಗೆದುಬಿಟ್ಟು ಆಚೆ ಎಲ್ಲ ಚೆಲ್ಲಿಬಿಟ್ಟು ವಾಶ್ ಮಾಡಿ ಮತ್ತೆ ಅದನ್ನು ನಾವು ರೀಯೂಸ್ ಮಾಡಿಕೊಂಡು ಆಚೆ ಬರ್ಬೋದು. ತುಂಬ ಅಂದರೆ ತುಂಬಾ ಈಸಿಯಾಗಿ ನಾವು ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ. ಯಾವುದೇ ರೀತಿಯಾದಂಥ ಭಯ ಬೇಡ. ಮತ್ತು ಇದರಿಂದ ನಮಗೆ ಯಾವುದೇ ರೀತಿಯಾದ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ. ಸ್ಯಾನಿಟರಿ ಪ್ಯಾಡ್ಸ್ ಆದರೆ ಅದು ಮತ್ತೆ ರೀಸೈಕಲ್ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಇದು ಒಂಥರ ಪ್ರಕೃತಿಗೆ ಹತ್ತಿರ ಅಂದರೆ ಫ್ರೆಂಡ್ಲಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಆರಾಮಾಗಿ ನಾವು ಅದನ್ನು ಯೂಸ್ ಮಾಡೋದು, ಯೂಸ್ ಆ್ಯಂಡ್ ಅದೇ ಚೆಲ್ಬಿಟ್ಟು ಮತ್ತೆ ನಾವು ಅದನ್ನು ತೊಳೆದು ಹಾಕ್ಕೋಬೋದು. ಯೂಸ್ ಮಾಡೋದಕ್ಕೂ ಮುಂಚೆ ಸ್ಟೆರಿಲೈಸ್ ಮಾಡ್ಕೋಬೇಕು. ಅಂದರೆ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದು ತಣ್ಣಗಾದ್ಮೇಲೆ ನಮ್ಮ ಕೈಯೆಲ್ಲ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಅದಾದಮೇಲೆ ನಾವು ಇದನ್ನು ನಮಗೆ ಇನ್ಸರ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಅದು ತೆಗೆದು ಹಾಕಬೇಕಾದ್ರೂ ಅಷ್ಟೇ ನೀಟಾಗಿ ಅಲ್ಲೆಲ್ಲ ವಾಶ್ ಮಾಡಿ ಇದನ್ನೆಲ್ಲ ಚೆಲ್ಲಿ ಇದನ್ನು ಕೂಡ ವಾಶ್ ಮಾಡಿಕೊಂಡು ಕೈಯೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ಕೋಬೇಕಾಗತ್ತೆ. ನಾವು ಆ ಥರ ಮಾಡೋದ್ರಿಂದ ಯಾವುದೇ ರೀತಿಯಾದ ನಾವು ಆ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಇನ್ಫೆಕ್ಷನ್ ಆಗೋದಿಲ್ಲ. ಮತ್ತು ಆರಾಮವಾಗಿ ನಾವು ದಿನನ ಸ್ಪೆಂಡ್ ಮಾಡ್ಬೋದು. ಸ್ನೇಹಿತರೆ, ನೀವು ಇದನ್ನು ಹಾಕ್ಕೊಳೋದಕ್ಕೆ ಖಂಡಿತ ಯಾವುದೇ ರೀತಿಯಾದಂಥ ಭಯ ಪಡೋದು ಬೇಡ. ಆರಾಮವಾಗಿ ಇವತ್ತಿಂದನೇ ನೀವು ಉಪಯೋಗಿಸೋದಕ್ಕೆ ಸ್ಟಾರ್ಟ್ ಮಾಡಿ. ನೀವೇ ಹೇಳ್ತೀರಾ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ. ಮತ್ತು ದಯವಿಟ್ಟು ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂತ ದಯವಿಟ್ಟು ಯಾರು ತಪ್ಪಾಗಿ ತಿಳಿಬೇಡಿ. ಯಾಕಂದರೆ ಹ್ಯೂಮನ್ ಬಾಡಿ ಅಂದ್ರೇ ಪ್ರತಿಯೊಬ್ಬರಿಗೂ ಒಂದೇ ಥರ ಇರುತ್ತೆ ಅಲ್ವಾ ಸ್ನೇಹಿತರೆ. ಅದ್ರ ಬಗ್ಗೆ ನಾವು ಓಪನ್ನಾಗಿ ಮಾತಾಡ್ದಾಗ್ಲೇ ಒಬ್ಬರಿಂದ ಒಬ್ಬರಿಗೆ ಏನಾದರೂ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಅದೇ ಒಂದು ಇದರಿಂದನೇ ನಾನು ಕೂಡ ಇವತ್ತು ಈ ಒಂದು ವಿಷಯದ ಬಗ್ಗೆ ಅಥವಾ ಈ ಒಂದು ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತ ಮಾತಾಡಿದ್ದೀನಿ. ಸೊ ಯಾರು ದಯವಿಟ್ಟು ನೆಗೆಟಿವ್ ಕಮೆಂಟ್ಸ್ ಅಂತೂ ಮಾಡಬೇಡಿ. ನಿಮಗೇನಾದರೂ ನಿಜವಾಗ್ಲೂ ಅದರದ ಒಂದು ಉಪಯೋಗನ ಪಡ್ಕೋಬೇಕು ಅಂತಂದರೆ ಒಂದ್ಸರಿ ನೀವು ತಗೊಂಡು ಯೂಸ್ ಮಾಡಿ, ನಿಮಗೆ ಅದು ಕಂಫರ್ಟಬಲ್ ಆಗಿತ್ತಾ ಇಲ್ವಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆವಾಗ ನನಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಇದ್ರ ಬಗ್ಗೆ ನಾನು ಮಾತಾಡಿದ್ದು ಒಳ್ಳೇದಾ ಕೆಟ್ಟದಾ ಅಂತ ಹೇಳಿ. ಸೊ ನಾನು ಆಗಲೇ ಹೇಳ್ದಾಗೆ ದಯವಿಟ್ಟು ಈ ವಿಡಿಯೋನ ನೋಡಿ ಬ್ಯಾಡ್ ಕಮೆಂಟ್ಸ್ ಅಂತೂ ಮಾಡಬೇಡ್ರಿ. ಅಥವಾ ಇದೇನು ನಾಚಿಕೆ ಪಡುವಂಥ ವಿಷಯ ಅಲ್ಲ ಸ್ನೇಹಿತರೆ, ಎಲ್ರಿಗೂ ಆಗೋವಂಥದ್ದೇ ಅಲ್ವಾ. ಸೊ ಹಾಗಾಗಿ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.